ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ವಿಜಯವಾಣಿ ಡಿಜಿಟಲ್. ನಾನ್ ರೋಜಾ ಮನು ಪಾಟೀಲ್. ರಾಜ್ಯ, ದೇಶ, ವಿದೇಶ, cinema ಹಾಗೂ ಕ್ರೀಡೆಗೆ ಸಂಬಂಧಪಟ್ಟ ಸುದ್ದಿಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ ಇವತ್ತಿನ ಟಾಪ್ ಟ್ವೆಂಟಿಯಲ್ಲಿ. ಕಾಂಗ್ರೆಸ್ಗೆ ಅಧಿಕಾರ ಸಿಕ್ಕರೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಸರ್ಕಾರಕ್ಕೆ ಪಾಲು, ಕೈಗೆ ಇಕ್ಕಟ್ಟು ಬಿಜೆಪಿಗೆ ಅಸ್ತ್ರ. ಅಮೇಥಿಯಲ್ಲಿ ರಾಹುಲ್ ಗಾಂಧಿ ಸ್ಪರ್ಧೆ ಖಚಿತ, ಸ್ಮೃತಿ ಇರಾನಿಗೆ ಕೈನಾಯಕ ಸವಾಲ್. ನೀತಿ ಸಂಹಿತೆ ಉಲ್ಲಂಘನೆ, ಮೋದಿ ರಾಹುಲ್ ಗಾಂಧಿ ಪ್ರತಿಕ್ರಿಯೆ ಕೇಳಿದ ಚುನಾವಣೆ ಆಯೋಗ. ಏಪ್ರಿಲ್ ಇಪ್ಪತ್ತೊಂಬತ್ತರ ಬೆಳಗ್ಗೆ ಹನ್ನೊಂದು ಗಂಟೆಯೊಳಗೆ ಪ್ರತಿಕ್ರಿಯೆ ನೀಡಬೇಕೆಂದು ಸೂಚನೆ. ನನ್ನ ಪ್ರಾಣ ಹೋದರೂ ಪರವಾಗಿಲ್ಲ, ಫಯಾಜ್ ಪ್ರಾಣ ತೆಗೆದುಕೊಳ್ಳುವೆ, ಮಗಳ ಶವದ ಮೇಲೆ ಶಪಥ ಮಾಡಿದ್ದೇನೆಂದ ನೇಹಾ ತಂದೆ. ಚುನಾವಣಾ ಕಾರ್ಯಕ್ಕೆ ಸರ್ಕಾರಿ ಖಾಸಗಿ ಬಸ್ಗಳ ಬಳಕೆ, ಇಂದು ನಾಳೆ ಸಂಚಾರ ವ್ಯತ್ಯಯ ಸಾಧ್ಯತೆ. ರಾಜ್ಯದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಮತದಾನಕ್ಕೆ ಭರದ ಸಿದ್ಧತೆ, ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಲ್ಲಿ ಮಸ್ಟರಿಂಗ್ ಮತಯಂತ್ರ ವಿತರಣೆ. ಸಂಪತ್ತು ಮರುಹಂಚಿಕೆ ಮಾಡಲು ರಾಹುಲ್ ಗಾಂಧಿಯೇನು ಮಾವೋವಾದಿಯ, ದೇವೇಗೌಡರ ಆಕ್ರೋಶ. ಕಾಂಗ್ರೆಸ್ ಆಡಳಿತದಲ್ಲಿ ಸಾಮಾನ್ಯ ಮುಸ್ಲಿಮರು ಭಯೋತ್ಪಾದಕರಂತೆ ನಡೆದುಕೊಳ್ತಾ ಇದ್ದಾರೆ, ಕಲ್ಲಡ್ಕ ಪ್ರಭಾಕರ್ ಭಟ್ ವಾಗ್ದಾಳಿ. ನೇಹಾ ಹಿರೇಮಠ ಕೊಲೆ ಪ್ರಕರಣ ಆರೋಪಿಗೆ ಕಠಿಣ ಶಿಕ್ಷೆ ನೀಡಲು ಸಿಐಡಿ ತನಿಖೆ ಚುರುಕು, ಸಿಎಂ ಸಿದ್ದರಾಮಯ್ಯ ಹೇಳಿಕೆ. ಯಾವ ಬರ್ತ್ ಟ್ಯಾಕ್ಸೂ ಇಲ್ಲ, ಡೆತ್ ಟ್ಯಾಕ್ಸೂ ಇಲ್ಲ, ಪಿತ್ರೋಡ ಹೇಳಿಕೆಗೂ ಕಾಂಗ್ರೆಸ್ಗೂ ಸಂಬಂಧವಿಲ್ಲ, ಡಿಕೆ ಶಿವಕುಮಾರ್ ಹೇಳಿಕೆ. ಮುಸ್ಲಿಮರಿಗಾಗಿ ವಿಶೇಷ ನೀತಿ ಹಾಗೂ ಉದ್ಯೋಗಾವಕಾಶ ಕಲ್ಪಿಸುವ ಭರವಸೆ ದೇಶ ವಿಭಜಿಸುವ ಅಜೆಂಡಾ ಎಂದು ಬಿಜೆಪಿ ಆರೋಪ. ಬೆಂಗಳೂರಿನ ಖ್ಯಾತ ಈಜುಪಟು ಎಪ್ಪತ್ತೆಂಟು ವರ್ಷದ ಗೋಪಾಲರಾವ್ ನಿಧನ. ಈಜುವ ವೇಳೆ ಅಸ್ವಸ್ಥರಾದ ಗೋಪಾಲರಾವ್ ಅವರಿಗೆ ಹೃದಯ ಸ್ತಂಭನ, ಚಿಕಿತ್ಸೆ ವಿಫಲ. ಅರುಣಾಚಲದಲ್ಲಿ ಭೂಕುಸಿತ, ಚೀನಾ ಗಡಿ ಪ್ರದೇಶಕ್ಕೆ ಸಂಪರ್ಕ ಬಂದ್. ಕೈಗಳಿಲ್ಲದಿದ್ದರೂ ಕಾಲಿನ ಮೂಲಕವೇ ಕಾರು ಚಲಾಯಿಸಿ ಡ್ರೈವಿಂಗ್ ಲೈಸೆನ್ಸ್ ಪಡೆದ ಏಷ್ಯಾದ ಮೊದಲ ಮಹಿಳೆ. ಅನೇಕ ಸೆಲೆಬ್ರಿಟಿಗಳು ಜಿಲುಮೋಲ್ ಮರಿಯೆಟ್ ಥಾಮಸ್ ಭೇಟಿ. ಮೊದಲು ಮತದಾನ ಮಾಡಿದ ಎರಡು ಸಾವಿರ ಜನರಿಗೆ ಉಚಿತ ಪಡಿತರ. ಮೈಸೂರಿನಲ್ಲಿ ವಿನೂತನ ಮತದಾನ ಜಾಗೃತಿ. ಧೋನಿ ಚೆನ್ನೈ ಪಂದ್ಯ ನೋಡಲು ದೆಹಲಿವರೆಗೆ ನಡೆದುಕೊಂಡು ಹೋಗುವೆ ಎಂದ ಶತಾಯುಷಿ ಅಭಿಮಾನಿ, ವಿಡಿಯೋ ವೈರಲ್. ಕೊಹ್ಲಿಯಂತೆ ಅದ್ಭುತ ಫೀಲ್ಡಿಂಗ್, ಡೆಲ್ಲಿಗೆ ಗೆಲುವು ತಂದ ಟ್ರಿಸ್ಟಾನ್ ಸ್ಟಬ್ಸ್ ಕೇವಲ ಏಳು ಎಸೆತಗಳಿಂದ ಇಪ್ಪತ್ತಾರು ರನ್.
ಹೀರಾಮಂಡಿ ಪ್ರೀಮಿಯರ್ನಲ್ಲಿ ಅಪರೂಪವಾಗಿ ಕಂಡ ಕಭಿ ಖುಷಿ ಕಭಿ ಗಮ್ cinema ನಟಿ, ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋ ವೈರಲ್. ಸಖತ್ ಫಿಟ್ ಅಂಡ್ ಫೈನ್ ಆದ ರಣವೀರ್, ಫೋಟೋ ಶೇರ್ ಮಾಡಿದ ಟ್ರೈನರ್. ರಾಮಾಯಣ ಸಿನಿಮಾಗಾಗಿ ಬಾಡಿ ಟ್ರಾನ್ಸ್ಫಾರ್ಮೇಶನ್. ಓಟಿಟಿಗೆ ಎಂಟ್ರಿ ಕೊಡ್ತಿದೆ ಶಾಕಾಹಾರಿ cinema. Digital rights Amazon Prime ಪಾಲು, ಮುಂದಿನ ವಾರ ಓಟಿಟಿಗೆ ಲಗ್ಗೆ. ಇದಿಷ್ಟೇ ಇವರೆಗಿನ top twenty news updates. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ವಿಜಯವಾಣಿ ಡಿಜಿಟಲ್. ಹಾಗೆ ನಮ್ಮ ಎಲ್ಲಾ ಪೇಜಸ್ ಅನ್ನು ಫಾಲೋ ಮಾಡೋದನ್ನ ಮರಿಬೇಡಿ.